ಶಾಕಾಹಾರಿ ಅಂತ ಟೈಟಲ್ ಇದೆ ಇವಾಗ. ಸೊ ಶಾಕಾಹಾರಿ ಅಂತಿದ್ದಾಗ ನಮಗೆ ಮಾಂಸಾಹಾರಿ, ಶಾಕಾಹಾರಿ, ಸಸ್ಯಾಹಾರಿ ಈ ತರ ಹೋಟೆಲ್ಗಳು ಬೇಸಿಕಲಿ ನೆನಪಾಗುತ್ತೆ. ಇದ್ರಲ್ಲಿ ಹೋಟೆಲ್ ಇದೆಯಾ? ಹೋಟೆಲ್ ಇದ್ರೆ ಏನಾದ್ರು ರೋಲು, ಏನ್ ಕತೆ ಅದು ಸ್ವಲ್ಪ ಹೇಳ್ಬೋದಾ?
ಹೋಟೆಲ್ಲೇ,
ಓಕೆ,
ಹೋಟೆಲ್.
ಪಕ್ಕ ಹೋಟೆಲ್.
ಪಕ್ಕಾ ಹೋಟೆಲ್.
ಹೌದು, ಪಕ್ಕ ಹೋಟೆಲ್ ಒಳಗ ಕಥೆನೇ ಇದು.
ಅರೆ ಎಲ್ಲ ಒಂದ್ ಕಡೆ ವೆಜಿಟೇರಿಯನ್ ಹೋಟೆಲ್ ಒಳಗಡೆ ನಾನ್ ವೆಜಿಟೇರಿಯನ್ ಕೆಲಸ ಏನೋ ನಡೆಯುತ್ತೆ ಅಂತ ಅನ್ನಿಸ್ತಾ ಇದೆ.
ಹಾ,
ನೋಡಿ,
ಸೊ ಏನದು ಸರ್?
ಹೌದು, ಇಲ್ಲ ಹೋಟೆಲ್ಲೇ ಒಂದು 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 ಪಾತ್ರ ಅದು ಆ್ಯಕ್ಚುಲಿ. ಅದರ ಒಂದು ಆ ಹೋಟೆಲ್ನಲ್ಲಿ ಒಂದು ಭಟ್ಟನ ಪಾತ್ರ, ಒಂದು ಮೇಜರ್ ಪಾತ್ರ, ಅದು ಸರ್ದು ಕ್ಯಾರೆಕ್ಟರ್.
ಓಕೆ ಸರ್, ಹೋಟೆಲ್ ಅಂತ ಹೆಂಗೆ ಇವಾಗ ಜನರಲ್ ಆಗಿ ಹೋಗಿ ಕುತ್ಕೊಂಡು ನೆಮ್ಮದಿಯಾಗಿ ಒಂದ್ ಅರ್ಧ ಗಂಟೆ ತಿನ್ಕೊಂಡು ಎದ್ ಬರೋದು, ಇವೆಲ್ಲ ಮುಂಚೆ ಚೆನ್ನಾಗಿ ವರ್ಕ್ ಆಗ್ತಿತ್ತು ಬೆಂಗಳೂರಲ್ಲಿ ಕೂಡ. ಈಗ ಅಷ್ಟೆಲ್ಲ ಇಲ್ಲ, ಹೋಗ್ಬಿಟ್ರೆ ರಪ್ಪ ಅಂತ ತಿನ್ಕೊಂಡು ಹೊರಟ್ಬಿಡ್ತೀವಿ ಹಂಗೆ. ಅಷ್ಟು ಬ್ಯುಸಿನೂ ಇದೆ ಲೈಫು, ಮತ್ತೆ ಅಷ್ಟು ಜನ ಇವಾಗ ಜಾಸ್ತಿ ಇದ್ದಾರೆ. ನಿಮಗೆ ನೀವು ಬೆಂಗಳೂರಿಗೆ ಹೊಸದಾಗಿ ಬಂದಾಗ ಅವಾಗ ಇನ್ನು ಕಾಲಿಟ್ಟಂತ ಸಂದರ್ಭದಲ್ಲಿ ಚಿತ್ರರಂಗಕ್ಕೆ ಆ ಟೈಮಲ್ಲಿ ಹೋಟ್ಲಿಗೆ ಹೋಗ್ತಿದ್ದಿದ್ದಕ್ಕೂ ಇವಾಗ ಹೋಟ್ಲಿಗೆ ಹೋಗೋದಕ್ಕೂ ಏನ್ ವ್ಯತ್ಯಾಸ ಅಂತ ಅನ್ಸುತ್ತೆ?
ಊಟದ ವ್ಯತ್ಯಾಸ ಅಷ್ಟೇ. ಊಟ ಹಸಿವು ಎಲ್ಲರಿಗೂ ಕಾಮನ್.
ಓಕೆ.
ಹಸಿವು ಇದ್ದಾಗೆ ಅದು ಹೋಟ್ಲಿಗೆ ಹೋಗೋದು. ಈಗ ಒಂಥರ ಅದನ್ನ ಸೆಳ್ಕೊಳ್ಳೋದಕ್ಕೋಸ್ಕರ ಇನ್ನು ಬೇರೆ ಬೇರೆ ಥರ ಹೊಸ ಹೊಸ ತಿಂಡಿಗಳು, ಹೊಸ ಹೊಸ ರುಚಿ ಬರಬೇಕು, ಇಲ್ಲಿ ಕೂತ್ಕೋಬೇಕು ಅನ್ನೋ ಉತ್ತರ ಕರ್ನಾಟಕದ್ದು, ಮಂಗಳೂರು ಬನ್ಸು, ಆಮೇಲಿಂದ ಬೇರೆ ಥರದಿಂದ ಆಂಧ್ರದು, ಆಮೇಲಿಂದ ಇದು ಬ್ರಾಹ್ಮಣರ ಕೆಫೆ ಕೇಂದ್ರ, ಇಡ್ಲಿ ಚಾ ಏನಾದ್ರು ಇದನ್ನ ಅಟ್ರಾಕ್ಟ್ ಮಾಡ್ತಾರೆ.
ಹ್ಮ್
ಏನಂತ ಆಗ ಒಂಥರ ಹೋಟ್ಲ್ ಅಂತಂದ್ರೆ ಈ ಕೆಲವರು ಒಂದು ಹಳೆ ಪದ್ಧತಿಯಿಂದ ಇದು ನಮ್ದು, ಹೌದಪ್ಪ, ನಮ್ಮ ತಾತ ಮುತ್ತಾತ ನಮ್ದು, ನಿಮ್ಮ ತಾತ ಮುತ್ತಾತ ಕಾಲದಿಂದ ಮಾಡ್ಕೊಂಬಂದು ಹೋಟ್ಲು ರುಚಿಕಟ್ಟಾಗಿ ಇರೋಂಥವು.
Full.
ಆ ಬೇಸ್ ಕಾನ್ಸೆಪ್ಟ್ 40 ವರ್ಷದಿಂದ ನಾವು ಹೋಟ್ಲ್ ಕೆಲಸನೇ ಮಾಡ್ಕೊಂಡ್ ಬಂದಿರೋದು.
Okay
ಆ ಒಂದು ಕಾನ್ಸೆಪ್ಟ್ ಮೇಲೆ ಇದನ್ನ ಹೋಟ್ಲೊಳಗೆ ಇದನ್ನ ಪೂರ್ತಿ ಕತೆ ಹೆಣ್ದಿರೋದು.
ಹ್ಮ್
okay, full hotel.
ಹೌದೌದೌದು, ವ್ಯತ್ಯಾಸ ಅಂತಂದ್ರೆ ನಿಮ್ಗೆ ಅದೇ ಅದೊಂದು ಕ್ಯಾರೆಕ್ಟರ್.
ಅದೇ ಹೋಟೆಲ್ ಒಂದು ಕ್ಯಾರೆಕ್ಟರ್ ನಮ್ಮ ಸಿನಿಮಾದಲ್ಲಿ.
ಈಗ ಹೆಚ್ಚು ವೆರೈಟಿ ಸಿಗುತ್ತೆ. ಅವಾಗ ಇಷ್ಟೊಂದು ವೆರೈಟಿ ಸಿಗ್ತಿರ್ಲಿಲ್ಲ, ಅವಾಗ ಸಿಗ್ತಿರ್ಲಿಲ್ಲ.
ಹ್ಮ್
ಅವಾಗ ದೋಸೆ, ಇಡ್ಲಿ, ಚಿತ್ರಾನ್ನ, ಅಮ್ಮಮ್ಮ ಅಂದ್ರೆ ವಡೆ ಅಂತೆ, ಮತ್ತಿನ್ನೊಂದು ಕೊಡ್ತಾರೆ. ಈಗ ನಿಮ್ಗೆ ಏನೇನು ಕೊಡ್ತೇನೆ ಎಲ್ಲಾನು ಬಜ್ಜಿ, ಬೋಂಡ, ವಡೆ ಪಡೆ, ಅವು
ಎಲ್ಲಾ ದೇಶದ್ದು ಸಿಗುತ್ತೆ ಬೆಂಗಳೂರಲ್ಲಿ.
ಹ್ಮ್ ಹೌದು.
ಇವು ಏನೋ ಮಾಡಿ ಎಲ್ಲ ಸಜ್ಜಿಗೆ ಪಜ್ಜಿಗೆ ಎಲ್ಲ ಮಾಡ್ತಾರೆ.
ಹೌದು. ನಿಮ್ಗೆ ಪರ್ಸನಲ್ ಆಗಿ ಏನ್ ಅನ್ಸುತ್ತೆ ಸರ್ ಆ ಕ್ರೌಡು ಮತ್ತೆ ನಿಮ್ಮನ್ನ ಜನಗಳು ಅಲ್ಲಿ ಟ್ರೀಟ್ ಮಾಡೋ ರೀತಿ? ಯಾರು ತಿನ್ನಕ್ ಬಿಡ್ತಾರ ಅಥವಾ ಬಂದ್ ಬಂದ್ ಹಿಂಸೆ ಕೊಡ್ತಾ ಇರ್ತಾರ, ಸೆಲ್ಫಿ ಅದು ಇದು ಅಂತ ಎಲ್ಲ?
ಅದೇ ನಂಗೆ ಅನ್ಸೋದೇ ಇಲ್ಲ.
ಇಲ್ಲ.
ಬಂದು ಮಾತಾಡ್ತೀವಿ ಮಾತಾಡ್ತೀವಿ, ನಾವು ತಿಂತೀವಿ, ಬರ್ತೀವಿ ಅಷ್ಟೇ.
ಓಕೆ, ಸೊ ಅದೆಲ್ಲ
ಹ್ಮ್.
ಆರಾಮ ಆರಾಮಾಗಿದ್ರೆ ನೀವು ಅವರು ಆರಾಮಾಗಿರ್ತಾರೆ.
ಕಾಮನ್ ಆಗಿ ಅನ್ಸುತ್ತೆ.